ಪಂಜಾಬ್ ವಿರುದ್ಧ RCB ದೊಡ್ಡ ಬದಲಾವಣೆ ಹೇಗಿದೆ? RCB playing 11, ಇಬ್ಬರು ಹೊಸ ಆಟಗಾರರು RCB ತಂಡಕ್ಕೆ ಎಂಟ್ರಿ. IPL 2025 qualifier 1 RCB vs PBKS New Chandigarh ಪಿಚ್ಚಲ್ಲಿ ನಡೆಯುತ್ತೆ 29ನೇ ತಾರೀಕು ಮೇ. ಸೂಪರ್ ಅಂತಲೇ ಹೇಳ್ಬೋದು. ನಮ್ಮ RCB ತಂಡದ ಪ್ಲೇಯಿಂಗ್ 11ನಲ್ಲಿ ಬದಲಾವಣೆ ಆಗೋದಂತೂ ಗ್ಯಾರಂಟಿ. ಇಬ್ಬರು ಬೆಂಕಿ ಆಟಗಾರರು, ವಿಶ್ವದ ನಂಬರ್ 1 ಪ್ಲೇಯರ್ಸು ಎಂಟ್ರಿ ಕೊಡ್ತಾ ಇದ್ದಾರೆ. ಯಾರು ಗೊತ್ತಾ? ಇವಾಗಲೇ ಫಾಲೋ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. RCB ತಂಡದ ಪ್ಲೇಯಿಂಗ್ 11 ಹೀಗಿರಲಿದೆ. ವಿರಾಟ್ ಕೊಹ್ಲಿ, ಸಾಲ್ಟ್ ಎಂದಿನಂತೆ ಓಪನಿಂಗ್ ಮಾಡ್ತಾರೆ. ನಂಬರ್ 3 ಮಯಾಂಕ್ ಅಗರ್ವಾಲ್, ಜಿತೇಶ್ ಶರ್ಮಾ ಇರ್ತಾರೆ, ರೊಮಾರಿಯೋ ಶೆಫರ್ಡ್ ಇರ್ತಾರೆ. ಈ ಲಿವಿಂಗ್ಸ್ಟನ್ ಮಾತ್ರ ಬೇಡ ಗುರು. ಅವ್ರ ಜಾಗದಲ್ಲಿ ಫಿನಿಷರ್ ಟಿಮ್ ಡೇವಿಡ್ ಅವರು ಎಂಟ್ರಿ ಕೊಡ್ತಾರೆ. ಕೃಣಾಲ್ ಪಾಂಡ್ಯ ಇರ್ತಾರೆ, ಭುವನೇಶ್ವರ್ ಕುಮಾರ್ ಇರ್ತಾರೆ, ಸುಯಶ್ ಶರ್ಮಾ ಇರ್ತಾರೆ. ತುಷಾರ ಜಾಗದಲ್ಲಿ ಎಂಟ್ರಿ ಕೊಡೋದು ಹೇಜಲ್ ವುಡ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಯಶ್ ದಯಾಲ್ ಇರ್ತಾರೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ರಜತ್ ಪಾಟಿದಾರ್ ಬರ್ತಾರೆ. ಲಾಸ್ಟ್ ಮ್ಯಾಚು RCB ತಂಡ ಲಕ್ನೋ ವಿರುದ್ಧ ಸೂಪರಾಗಿ ಗೆದ್ದಿದೆ. ಈಗ ಪಂಜಾಬ್ ವಿರುದ್ಧ ಗೆದ್ದರೆ ಸಾಕು, RCB ತಂಡ ಫೈನಲ್ಗೆ ಕ್ವಾಲಿಫೈ ಆಗೋದಂತೂ ಗ್ಯಾರಂಟಿ. ಕ್ವಾಲಿಫೈಯರ್ ಮ್ಯಾಚು, ಹೊಸ ಪಿಚ್ಚು, ಪಂಜಾಬ್ ಫಾರ್ಮಲ್ಲಿದೆ, RCB ಕೂಡ ಫಾರ್ಮಲ್ಲಿದೆ. ಗೆಲ್ಲೋದು ಯಾರು ಅಂತ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ಪ್ಲೇಯಿಂಗ್ 11ನಲ್ಲಿ ಬದಲಾವಣೆ ಆಗೋದಂತೂ ಗ್ಯಾರಂಟಿ. ಪಿಚ್ ರಿಪೋರ್ಟು ಏನೇನೆಲ್ಲ ಆಗುತ್ತೆ, ಎಲ್ಲ ಥರದ ಮಾಹಿತಿ ತಿಳಿಸ್ಕೊಡ್ತೀನಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.